ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರುಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಕಣ್ಣು ದೃಷ್ಟಿಯಾಗಲಿ ಅಥವಾ ಒಬ್ಬರ ಬೆಳವಣಿಗೆಯನ್ನು ಸಹಿಸಲಾರದೆ ಒಂದು ಮನಸ್ಸಿನ ಸ್ಥಿತಿಗತಿ ಹೊಂದಿರೋರು ಪ್ರಪಂಚದಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ ಇದಕ್ಕೆ ನಾವು ಅವ್ರವ್ರ ಜೀವನದಲ್ಲೇ ಸುಮಾರು ಎಕ್ಸ್ಪೀರಿಯನ್ಸ್ಗಳು ಆಗಿರ್ತವೆ. ಸೊ ಇಂಥ ಒಂದು ಪರಿಸ್ಥಿತಿಯ ಒಂದು ಎದುರಿಸಿರ್ತಕ್ಕಂತಹ ಸಂಗೀತ ನಾಂದೇಡ್ಕರ್ ಅವರ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸಂಗೀತಾ ನಾಂದೇಡ್ಕರ್ ಅವರು ಮೂಲತಃ ಒಂದು ಬೆಳಗಾವ್ ಇರಲಿ ಇರ್ತಕ್ಕಂಥ ಸ್ವಾಮಿ ಭಕ್ತರು ಇವರು. ಸಂಗೀತ ಅವರು ತುಂಬ ಚೆನ್ನಾಗಿ ಜೀವನ ಇರ್ತದೆ. ಗಂಡ ಹೆಂಡತಿ ಮಕ್ಕಳು ಅದ್ಭುತವಾಗಿರ್ತಕ್ಕಂಥ ಜೀವನ, ಅದ್ಭುತವಾಗಿರ್ತಕ್ಕಂಥ ಬಿಸ್ನೆಸ್ಸು. ಅದು ಬಿಸ್ನೆಸ್ ಯಾವುದು ಅಂತ ಅವರು ಬೇಡ ಅಂತ ಸೂಚಿಸಿಲ್ಲ. ತುಂಬ ಚೆನ್ನಾಗಿರುತ್ತೆ. ಸುಮಾರು ಒಂದು 80 ಲಕ್ಷ ಕೊಟ್ಟು ಒಂದು ಮನೆ ಕೂಡ ಅವರು ಪರ್ಚೇಸ್ ಮಾಡ್ತಾರೆ. ಆ ಮನೆ ಪರ್ಚೇಸಿಂಗ್ ಮಾಡಿದ ತಕ್ಷಣ ಓಪ್ನಿಂಗ್ ಆದಮೇಲೆ ಸುಮಾರು ಜನ ಇವ್ರ ಮೇಲೆ ಹೊಟ್ಟೆ ಕಿಚ್ಚು, ಅಯ್ಯೋ ಇಷ್ಟೊಂದು ಬೆಳೆದ್ಬಿಟ್ರಲ್ಲ, ಇಷ್ಟೊಂದು ಬೆಳೆದ್ಬಿಟ್ರಲ್ಲ ಅನ್ನೋ ಒಂದು ಫೀಲಿಂಗು, ಅದು ಒಂದು ದೃಷ್ಟಿ ಅಂತ ಅನ್ಕೋಬೋದು. ಅದು ಆ ಥರ ಯಾವ ಥರ ಇವರು ನೆಲಕ್ಕೆ ಕಚ್ಚಿಬಿಡ್ತಾರೆ ಅಂದರೆ, ಎಲ್ಲನೂ ಆಲ್ಮೋಸ್ಟ್ ಆಲ್ ಲೋನ್ ಕ್ಲಿಯರ್ ಆಗಿ ಬರೀ ಒಂದು 16 ಲಕ್ಷ ಆ ಮನೆಯ ಮೇಲೆ ಸಾಲ ಇರುತ್ತೆ. ಆ 16 ಲಕ್ಷ ಸಾಲ ತೀರ್ಸೋಕ್ಕೆ ತಿರ್ಗಾ ತಿರ್ಗಾ ಮತ್ತೆ ಬೇರೆ ಕಡೆ ಬಡ್ಡಿ ಹೆಂಗೆ ತೊಗೊಳ್ಳೋದು, ಒಂದೇ ಸ್ವಲ್ಪವೇ ದಿನದಲ್ಲಿ ವ್ಯಾಪಾರ ಸ್ಥಗಿತವಾಗಿ ಹೋಗ್ಬಿಡುತ್ತೆ. ಇದೇ ಥರ ಪ್ರಾಬ್ಲಮ್ಗಳ ಮೇಲೆ ಪ್ರಾಬ್ಲಮ್ಮು, ಅದನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಯಾವ ಮಟ್ಟಕ್ಕೆ ಬಂದುಬಿಡ್ತಾರೆ ಅಂದರೆ, ಇವರು ಇರೋ ಮನೇನ ನಾವು ಬಾಡಿಗೆ ಕೊಟ್ಟು ಬೇರೆ ಮನೆ ಹೋಗೋ ಪರಿಸ್ಥಿತಿ ಇವ್ರದ್ದು ಬಂದು ನಿಂತ್ಕೊಂಡ್ಬಿಡುತ್ತೆ. ಸಂಗೀತ ಅವರು ತಕ್ಕ ಮಟ್ಟಿಗೆ ಸ್ವಾಮಿ ಸಮರ್ಥರ ಸೇವೆ ಮಾಡ್ತಾ ಇರ್ತಾರೆ. ಏನೋ ಒಂದು ತಮಗೆ ತಿಳಿದಂಗೆ ಒಂದು ಸೇವೆ ಮಾಡೋಣ ಅಂತ ಮಾಡ್ತಾ ಇರ್ತಾರೆ. ಆದರೂ ಕೂಡ ಯಾವುದೇ ಕೂಡ ಒಂದು ಇವರಿಗೆ ಕೈಗೆ ಹತ್ತಿದ್ರೆ ಕಾಲಿಗೆ ಹತ್ತಲ್ಲ, ಕಾಲಿಗೆ ಹತ್ತಿದ್ರೆ ಕೈಗೆ ಹತ್ತಲ್ಲ ಅನ್ನೋ ಥರ ಈ ಮನೆ ತೊಗೊಂಡಿರ್ತಕ್ಕಂಥ ಸಾಲ ಸಿಕ್ಕಾಪಟ್ಟೆ ಬೆಳೆದೋಗ್ಬಿಡುತ್ತೆ. 2-3 ಸಾರಿ ಬ್ಯಾಂಕ್ ಅವ್ರು ಬಂದು ಒಂದು ನೋಟಿಸ್ ಬೋರ್ಡ್ ಕೂಡ ಹಚ್ತಾರೆ. ಒಂದು ದಿವಸ ಅವರ ಯಜಮಾನರು ಬಂದು ಇವ್ರಿಗೊಂದು ಮಾತು ಹೇಳ್ತಾರೆ ಸಂಗೀತ ಅವ್ರಿಗೆ, ಇಲ್ಲ ನಮಗಿನ್ನೂ ಆಗ್ತಾ ಇಲ್ಲ, ತೊಗೊಂಡಿರೋ ಮನೇನ ಮಾರಿಬಿಡೋಣ ಅಂತ. ಆದರೆ ಹೆಣ್ಣಿಗೆ ಇದ್ದಷ್ಟು ಧೈರ್ಯ ಗಂಡಿಗೆ ಇರಲ್ಲ. ಅವರು ತುಂಬಾ ಏನಾದರೂ ನಾವು ಸಾಧನೆ ಮಾಡೋಣ, ಮನೆ ಮಾರೋದು ಬೇಡ ಅಂಥೇಳಿ ಒಂದು ಡಿಸೈಡ್ ಮಾಡಿ ಒಂದು ಗುರುವಾರ ಇವ್ರು ಏನು ಮಾಡಿರ್ತಾರೆ, ಏನೇ ಆಗಲಿ ಅಂಥೇಳಿ ಘೋರ ಸಂಕಷ್ಟೋದ್ಧಾರ ವ್ರತನ ಕೈಗೊಳ್ತಾರೆ. ಅದು ದತ್ತ ಮಹಾರಾಜರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಂತ್ರ. ಅದನ್ನು 21 ಸಾರಿ ಘೋರ ಕಷ್ಟೋದ್ಧರಣ ನಿವಾರಣ ಮಂತ್ರ ಅಂಥೇಳಿ ನೀವು ವಾಟ್ಸಪ್ಪಲ್ಲಿ ಹೊಡೆದ್ರು ಕೂಡ ಅದು ಬರುತ್ತೆ. It's very major ಇದ್ದಾಗ ಅದನ್ನು ಪಠಣ ಮಾಡ್ತಾರೆ. ಸೊ ಅದು ಏನಾಗೋಗ್ಬಿಡುತ್ತೆ, ಇಲ್ಲ ಮನೆ ಮಾರೋಣ ಅಂತ ಅಂದಾಗ ಆ ನಿರ್ಧಾರ ಸಂಗೀತ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಅಂಥ ಒಂದು ಸಿಚುವೇಷನಲ್ಲಿ ಏನೇ ಆಗಲಿ ಅಂಥೇಳಿ 21 ವಾರದ ಸಂಕಲ್ಪ ಮಾಡಿಕೊಂಡು ಘೋರ ಕಷ್ಟ ನಿವಾರಣಾ ಸ್ತೋತ್ರ ಪ್ರಾರಂಭ ಮಾಡ್ತಾರೆ. ಯಾವ ಥರ ಇವರು ಒಂದು ಆ ವ್ರತನ ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಾರೋ ಅದೇ ಬ್ಯಾಂಕ್ ಅವರು ಇವರಿಗೆ ಲೋನ್ ಕೊಡೋಕ್ಕೆ ಹಿಂಜರಿಯುವವರು ಅವತ್ತು ಬಂದು ಮನೆಯನ್ನು ಸೀಸ್ ಮಾಡೋಣ ಅಂತ ಬಂದಿರೋರು ವ್ರತ ಸ್ಟಾರ್ಟ್ ಆಗಿ 2 ದಿವಸಕ್ಕೆ ಕಾಂಪ್ರಮೈಸಿಗೆ ಬರ್ತಾರೆ. ಇವರು ಬ್ಯಾಂಕಿಗೆ ಹೋಗ್ತಾರೆ. ಅವರು ಇವರಿಗೆ ಹೇಳ್ತಾರೆ ಏನಂತ, ಇಲ್ಲ ನನಗೆ ನೀವು ಅಟ್ಲೀಸ್ಟ್ ನೀವು ಒಂದು 3 ಲಕ್ಷ ರೂಪಾಯಿ ಆದರೂ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ನಾವೇನೋ ಮಾಡ್ಬೋದು. ಸೊ ಅದನ್ನು ಕೇಳಿಕೊಂಡು ವಾಪಸ್ ಬರ್ತಾರೆ. ಬಟ್ 3 ಲಕ್ಷ ರೂಪಾಯಿ ತರೋದೆಲ್ಲಿಂದ, ಅದು ವಿಷಯ. 3 ಲಕ್ಷ ರೂಪಾಯಿ ತರೋದೆಲ್ಲಿಂದ? ಸೊ ಆಯಿತು, ಇವರ ತಮ್ಮ ವ್ರತನ ಪ್ರಾರಂಭ ಮಾಡ್ತಾರೆ, ಸ್ಟಾರ್ಟೇ ಇರುತ್ತೆ. ಸೊ ಹಿಂಗಿರೋ ಸಿಚುವೇಷನಲ್ಲಿ ಒಂದು ದಿವಸ ಅವ್ರ ಯಜಮಾನರು ಚೆನ್ನಾಗಿದ್ದಾಗ ಇವ್ರು ಏನು ಮಾಡಿರ್ತಾರೆ, ಇವರಿಗೆ ಒಂದು 2 ಜೊತೆ ಬಳೆ ಮತ್ತು ಒಂದು ಮಾಂಗಲ್ಯ ಚೈನು ಅದೆಲ್ಲ ಮಾಡ್ತಿರ್ತಾರೆ. ಬಟ್ ಮನೆಯಲ್ಲಿರೋದು ಸೇಫ್ಟಿ ಅಲ್ಲ ಅಂಥೇಳಿ ಅವ್ರು ಏನು ಮಾಡಿಬಿಟ್ಟಿರ್ತಾರೆ, ಅದನ್ನು ಬ್ಯಾಂಕಲ್ಲಿ ಒಂದು ಬರೀ ಒಂದು 10,000 ರೂಪಾಯಿಗೆ ಅದನ್ನೆಲ್ಲ ಇಟ್ಟು ದುಡ್ಡು ತೆಗೆಸ್ಕೊಂಡಿರ್ತಾರೆ. ಅದು ನೆನಪಿರಲ್ಲ, ಅದು ಮೈಂಡಿಂದ ಹೋಗಿರುತ್ತೆ. ಸಡನ್ನಾಗಿ ಏನೋ ಆಗಿ ಆ ಸ್ಲಿಪ್ ಸಿಗುತ್ತೆ. ಕೊನೆಗೂ ಇವರು ಏನು ಮಾಡ್ತಾರೆ, ಒಂದು ಡಿಸೈಡ್ ಮಾಡ್ತಾರೆ, ಏನಂತ, ಇಲ್ಲ ಸದ್ಯ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಇದನ್ನು ಡಿಸ್ಕಸ್ ಮಾಡಿ ತೊಗೊಂಬರೋಣ ಆಗಲಿ ಅಂಥೇಳಿ ಹೋಗಿ ಅದೇ ಜ್ಯುವೆಲ್ರಿ ಶಾಪ್ ಮೇಲೆ ಒಂದು 1 ಲಕ್ಷ ಎಕ್ಸ್ಟ್ರಾ ತೆಗೆಸ್ಕೊಂಡ್ಬಿಟ್ಟು ಬ್ಯಾಂಕಿಗೆ ಬರೀ 2.5 ಲಕ್ಷ ಕಟ್ಟಿ 1.5 ಲಕ್ಷ ರೂಪಾಯಿ ತಮ್ಮ ಹತ್ರ ಇಟ್ಕೊಂಡು ನೋಡೋಣ ಯಾವುದಾದ್ರೂ ಒಂದು ಬಿಸ್ನೆಸ್ ಆರ್ಡ್ರ್ ಬಂದರೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಏನೋ ಕ್ಲೈಮ್ಯಾಕ್ಸಿನ ಒಂದು ಪ್ರಯತ್ನ ಮಾಡೋಣ ಅಂಥೇಳಿ ಒಂದು ಆರ್ಡ್ರ್ ತರಕ್ಕೆ ಹೋಗ್ತಾರೆ. ಒಂದು ಆರ್ಡ್ರ್ ಹತ್ರ ಹೋಗಿರ್ತಾರೆ. ಅವ್ರಿಗೂ ಕೂಡ ಇವ್ರಿಗೆ ಆರ್ಡ್ರ್ ಕೊಡಬೇಕನ್ನೋದೇ ಇರುತ್ತೆ. ಅವ್ರಿಗೆ ಒಂದು ಏನೋ ಒಂದು ದುಡ್ಡಿನ ಸಮಸ್ಯೆಯಾಗಿ ಆ ಆರ್ಡ್ರ್ ಇವ್ರಿಗೆ ಕೊಟ್ಟಿರಲ್ಲ. ಸೊ ಇದು ಏನಾಗೋಗ್ಬಿಟ್ಟೈತೆ, ಘೋರ ಕಷ್ಟೋದ್ಧರ ನಿವಾರಣಾ ಸ್ತೋತ್ರ ಹೇಳೋಕೆ ಸ್ಟಾರ್ಟ್ ಆಗಿ 13ನೇ ವಾರಕ್ಕೆ ಒಂದು ದೊಡ್ಡದು ಬಿಗ್ಗೆಸ್ಟ್ ಆರ್ಡ್ರ್ ಬರುತ್ತೆ ಅವ್ರಿಗೆ. ಅದು ಯಾವ ಮಟ್ಟಕ್ಕಂದರೆ ಆ ಸಾಲದ ಅರ್ಧ ದುಡ್ಡು ಅಡ್ವಾನ್ಸ್ ಅಷ್ಟು ಬರೋವಷ್ಟು ಹೋಗ್ಬಿಡುತ್ತೆ. ಅವರು ಎಷ್ಟು ಅದನ್ನು ಖುಷಿಪಟ್ಟು ಹೇಳಿದ್ದಾರೆ ಅಂದರೆ, ಫಸ್ಟು ಈ ರಿಲೇಷನ್ಶಿಪ್ಪಲ್ಲಿ ಅಯ್ಯೋ ಈಗ ಸ್ವಂತ ಮನೆ ಮಾಡಿ ಓಪ್ನಿಂಗ್ ಮಾಡಿ ತಿರ್ಗಾ ಬಾಡಿಗೆ ಮನೆಗೆ ಹೋಗ್ತಾರೆ ಅನ್ನೋ ಒಂದು ಫೀಲಿಂಗು, ಮಕ್ಕಳ ನೋವು, ಆ ಮನೆಗೆ ಇಲ್ಲಿರ್ತಕ್ಕಂಥ ಅಟ್ಯಾಚ್ಮೆಂಟು, ಅದು ತಡ್ಕೊಳಕ್ಕಾಗಲ್ಲ. ಅದು ಬರೀ ಅದನ್ನು ಹೇಳ್ಬೋದು ನಾವು ಹೋಗ್ಬಿಡೋಣ ಬೇರೆದವ್ರ ಮನೆಗೆ ಅಂತೇಳಿ, ಬಟ್ ಕಷ್ಟ ಇದೆ. ಅಂಥ ಕಷ್ಟದಲ್ಲೂ ಕೂಡ ಆ ಸಂಗೀತ ಅವರು ಆ ಒಂದು ಆ ಪರಿಸ್ಥಿತಿನ ಎದುರಿಸಿ ಕೊನೆಗೂ ಆ ಒಂದು ಚಾಲೆಂಜಲ್ಲಿ ಗೆದ್ದು ಆ ಆರ್ಡ್ರಿಂದ ಸ್ಟಾರ್ಟ್ ಆಗಿರೋ ಬಿಸ್ನೆಸ್ಸು ಇವತ್ತು ಅವರು ತುಂಬ ಅದ್ಭುತವಾಗಿ ಉನ್ನತ ಮಟ್ಟಕ್ಕೆ ಏರಿದ್ದಾರೆ. ಆದರೆ ಇನ್ನೊಂದು ಮನೆ ತಗೊಳ್ಳುವಷ್ಟು ದುಡ್ಡಿದ್ರೂ ಕೂಡ ಅವರು ಇನ್ನೊಂದು ಮನೆ ತಗೊತಾ ಇಲ್ಲ. ಯಾಕಂದರೆ ಈ ಜನರ ಕಣ್ಣು, ಹೊಟ್ಟೆ ಕಿಚ್ಚು, ನಮ್ಮ ರಿಲೇಷನ್ಸಲ್ಲಿ ಹಂಗಿರ್ತಾರೆ ಹಿಂಗಿರ್ತಾರೆ ಅನ್ನೋ ಒಂದು ಫೀಲಿಂಗ್ಸ್ ಇರುತ್ತಲ್ವ. ಸೊ ಅವರು ತಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಇಷ್ಟೊಂದು ಚೆನ್ನಾಗಿ ಹಂಚ್ಕೊಂಡ್ರು ಅಂದರೆ ಅಷ್ಟೊಂದು ಚೆನ್ನಾಗಿ ಹಂಚ್ಕೊಂಡ್ರು. ಮತ್ತು ಇದ್ರ ಜೊತೆ ಅವ್ರು ಏನು ಮಾಡಿದ್ರಪ್ಪ ಅಂತಂದರೆ, ನಮ್ಮ ಒಂದು ಪ್ರಾರ್ಥನಾ ಮಂದಿರಕ್ಕೆ ಅವ್ರಿಗೆ ಆಗಿರ್ತಕ್ಕಂಥ ಯಥಾಶಕ್ತಿ ದೇಣಿಗೆಯನ್ನು ನಮಗೆ ಕೊಟ್ಟರು. ಅವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ಮತ್ತು ಜನವರಿ ನಿಮಗೆಲ್ಲ ಗೊತ್ತಿದ್ದಂಗೆ ಜನವರಿ 1, 2ನೇ ತಾರೀಕಿಗೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ 2ನೇ ತಾರೀಕು ತುಂಬ ವಿಶೇಷವಾಗಿರುತ್ತೆ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.